ಪಾವನಾತ್ಮರೇ, ಧನ್ಯಾತ್ಮರೇ, ನಿಮ್ಮೆಲ್ಲರಲ್ಲಿಯೂ ಅನಂತ ಶರಣು ಶರಣಾರ್ಥಿಗಳು.
ಸಂತೋಷ ಹೃದಯ ಎಲ್ಲಕ್ಕಿಂತ ದೊಡ್ಡ ಮಾತು. ಸಂತೋಷ ಇಲ್ಲದ ವಸ್ತುವಿನೊಳಗಿಲ್ಲ. ಸಂತೋಷ, ಶಾಂತಿ, ಸಮಾಧಾನ ಇಲ್ಲದ ಹೃದಯದ. ಅದು ತಣ್ಣಗಿತ್ತಂದ್ರೆ ಸಮಾಧಾನ ಇರ್ತದ. ಅದ್ರಾಗ ಹಲ್ಚಲ್ ಇತ್ತಂದ್ರೆ ಏನಿದ್ದರೂ ಅವ ಸಮಾಧಾನ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾರ ಹೃದಯ, ಯಾರ ಅಂತಃಕರಣ ಪುಣ್ಯದದ, ಪುಣ್ಯದಿಂದ ಸಾರಭೋರ ಅಂತಃಕರಣ ಯಾವಂದದ, ಅವ ಸದಾ ಶಾಂತಿ ಇರ್ತಾನ, ಸದಾ ಆನಂದ ಇರ್ತಾನ. ಅದರ ಸಲುವಾಗಿ ಹೃದಯದೊಳಗ ಪುಣ್ಯ ಇರಬೇಕು. ನೀನು ಪುಣ್ಯಾತ್ಮನಾಗು. ಪುಣ್ಯಾತ್ಮ ಇದ್ದೆ ಅಂದ್ರೆ ಜಗತ್ತು ಅನುಕೂಲ ಆಗ್ತದೆ ನಿನಗ. ಪುಣ್ಯಾತ್ಮನಿಗೆ ಪ್ರಪಂಚ ಅನುಕೂಲ ಆಗ್ತದ, ದೇವರ ಅನುಕೂಲ ಆಗ್ತಾನ. ಅದರ ಸಲುವಾಗಿ ಬಹಳ ಸುಂದರವಾಗಿರುವ ಮಾತನ್ನ ಇಲ್ಲಿ ಹೇಳ್ಕೊಂಡು ಬರ್ತಾ ಅದರ ಏಟ್ ಚಂದ ಮಾತ್ರಿ. ನೀನು ಬರೀದೇ ಸುಖ ಭೋಗ ನೀ ಬಯಸದಿ ಅಂದ್ರ ಅದು ಆಗಂಗಿಲ್ಲ. ಅದಕ್ಕ ಸಂಪತ್ತಿದ್ದ ಸಮಯದೊಳಗ ನೀನು ಭಕ್ತಿಯನ್ನ ಮಾಡು. ಜೀವನ ಸ್ವಭಾವ ಬಹಳ ಮಜಾ ಅದ. ಇಲ್ಲ ಮಾಡ್ಬೇಕಂತಾನ, ಇದ್ದಾಗ ಲೋಭ ಮಾಡ್ತಾನ. ನಿಜಗುಣರು ಬರೀತಾರ, ಕೂಡೆ ನೇಮಿಸಿದೆ ಹಿತ ಅಹಿತವೆಂಬೆರಡನು ನಿನ್ನೊಳಾವ ಬಲ್ಲತನ ವಿಹುದ ಭವ ಪೊಡವೆ ಗಧಿಕವಾದ ಸಂಪದವನು ಲೋಭವನು. ಏನ್ ಮಾಡ್ತೀರಿ? ಏನೂ ಇಲ್ಲ, ನನ್ಗೆ ದೇವ್ರು ಕೊಟ್ಟಿಲ್ಲಲ್ಲ, ಕೊಟ್ರ ನಾ ಭಾರಿ ಮಾಡ್ತಿದ್ದ ಅಂತ. ದೇವ್ರು ಕೊಟ್ಟ ನೋಡ್ಲಿ, ಇವ ಮಠದ ಕಡೆ ಮಾರಿ ಮಾಡಿದ್ರ ಕೇಳ್ರಿ. ಅದರ ಸಲುವಾಗಿ ಶರಣರಂದರು, ಮಾತಿನ ಮಾತಿನಲ್ಲಿ ಪುದೆ ಅಯ್ಯ ಭಕ್ತಿ, ಮಾಡಿ ಮಾಡಿ ತನು ಸವೆಯದನಕ್ಕ, ನೀಡಿ ನೀಡಿ ಧನ ಸವೆಯದನಕ, ಮಾತಿನ ಮಾತಿನಲ್ಲಿ ಪುದೆ ಅಯ್ಯ ಭಕುತಿ. ಬಹಳ ಸುಂದರವಾದ ಮಾತನ್ನು ಹೇಳಿದ್ರು. ಅದರ ಸಲುವಾಗಿ ಹಣ ಅದ ದಾಸೋಹ ಮಾಡು, ಹಸದವರಿಗೆ ಅನ್ನ ನೀಡು, ರೋಗಿಗಳಿಗೆ ಔಷಧ ಕೊಡಿಸು, ಬಟ್ಟೆ ಹರಿದಾವ ಒಂದಿಷ್ಟು ಬಟ್ಟೆ ಕೊಡಿಸು. ಪುಣ್ಯ ಮಾಡ್ಲಿಕ್ಕೆ ಎಲ್ಲಿಗೂ ಹೋಗ್ಬೇಕಂತಲ್ಲ, ನಮ್ಮ ಕಣ್ಣೆದ್ರೆ ಅದ, ನಿನಗೆಲ್ಲಿ ಅವಶ್ಯಕತೆ ಅನ್ನಿಸ್ತದ ಅಲ್ಲಿ ಒಂದಿಷ್ಟು ಖರ್ಚು ಮಾಡು. ಗಂಟು ಬಿಚ್ಚು, ಗಂಟು ಹಾಕಿಡಬೇಡ. ಯಾರು ಒಯ್ದಿಲ್ಲೋ ಸಂಕಟ ಮಾಸಿ, ನೀ ನೋಡಪ್ಪ ಜಗವೆಲ್ಲ ಸೋಸಿ. ಅದರ ಸಲುವಾಗಿ ಬಹಳ ಸುಂದರವಾಗಿರುವ ಮಾತನ್ನ ಇಲ್ಲಿ ಹೇಳ್ತಾ ಹೇಳ್ತಾ ಅವರಂದ್ರು, ನಿನ್ನಲ್ಲಿ ಸಂಪತ್ತು ಬಂದ ಸಮಯದೊಳಗ ನೀನು ಉದಾರ ಬುದ್ಧಿಯಿಂದ ಲೋಭ ಮಾಡಬೇಡ, ಉದಾರ ಬುದ್ಧಿಯಿಂದ ಸತ್ಕರ್ಮದೊಳಗ ವಿನಿಯೋಗ ಮಾಡು. ಬಹಳ ಚಂದ ನಿಜಗೊಂಡ್ರು ಬರೀತಾರೆ, ಬಹಳ ಸುಂದರವಾದ ಮಾತು. ಎಂತು ತನುವಿದು ಅಳಿವುದಾಗಿ ಮುಂತೆ ಶಂಭು ಲಿಂಗದೊಲವ ಇಂತು ಪಡಿಯ ಶರಣತತಿಗೆ ಸಂತಸದೊಳು ಸವಿದುಂಬುವುದು. ಬಹಳ ಚಂದ ಬರೆದರು ಕೈವಲ್ಯ ಪದ್ಧತಿ ಒಳಗೆ. ಅದರ ಸಲುವಾಗಿ ಪುಣ್ಯಾತ್ಮರೇ, ಸಂಪತ್ತು ಬಂದಾಗ ದಾನ ಧರ್ಮಾದಿಗಳನ್ನ ಮಾಡಿ, ಮೈಯೊಳಗ ಕಸುವಿದ್ದ ಸಮಯದೊಳಗನೆ ಸೇವೆಯನ್ನ ಮಾಡಿ, ಗುಣ ಇದ್ದಾಗ ಆ ಗುಣ ಅಂತ ಎದಕ್ಕಂತಾರ? ನಿಜಗುಣರು ಬರ್ದಾರ, ಸುಮ್ಮನಾಗದು ಅರಿವಿನಿಂದವೇ ಮುಕುತಿ, ನೆಮ್ಮಿಲೇಸೆನಿಸುವ ಗುಣಗಣವಿಲ್ಲದವನಿಗೆ ಅಂತ ಬರ್ದಿದಾರ. ಆ ಗುಣ ಅಂತ ಎದಕ್ಕಂತಾರ ಅಂದ್ರ ತತ್ವವನ್ನ ತಿಳಿಯಲು ಪ್ರಯತ್ನ ಮಾಡುವಂಥದ್ದು ಮುಮುಕ್ಷತ್ವ. ಇದು ಎಲ್ಲಕ್ಕಿಂತ ದೊಡ್ಡ ಗುಣ ಅದ. ಅದರ ಸಲುವಾಗಿ ಇವು ಎಲ್ಲಿ ಬರ್ತಾವ ಅಲ್ಲಿ ಜನ್ಮ ಧನ್ಯ ಆಯ್ತದ ಅನ್ನುವ ಮಾತನ್ನ ಹೇಳಿದಾರ.